ನಾನು ಇವಾಗ ಶನಿವಾರ ನೈಟ್ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಸೊ ನಾವು ಇಲ್ಲೇ ನಮ್ಮ ಮನೆ ಮೇಲೆ ಏನು ಎಲ್ಲಿ ಹೋಗ್ತಿದ್ದೀವಿ?
ಆಂಜನೇಯ ದೇವಸ್ಥಾನ.
ಆಂಜನೇಯನ ದೇವಸ್ಥಾನಕ್ಕೆ.
ಮೇಲ್ಗಡೆ.
ಇದು ಕಡೆ ಶನಿವಾರನ, ಹಾಗಾಗಿ ಊಟಕ್ಕೆ ಇಟ್ಟಿದ್ದಾರೆ.
ಹ್ಮ್ ಕಡೆ.
ಹಂಗೆ ನಾವು ದೇವಸ್ಥಾನಕ್ಕೆ ಹೋಗಿರಲಿಲ್ಲ, ಹೋಗಿ ದರ್ಶನ ಮಾಡ್ಕೊಂಡು ಊಟ ಮಾಡ್ಕೊಂಡು ಬರೋಣ ಅಂತ ಹೋಗ್ತೀವಿ.
ಬೇಡ ಅಂತ ಬರ್ತಿದ್ವಿ.
ಬನ್ನಿ, ವಿಡಿಯೋನ ಶುರು ಮಾಡೋಣ.
ಈ ಹಾಯ್ ಅನ್ ಹಾಯ್.
ಇದೊಂದು ಆತಾಗ.
ಅಕ್ಕ, ಅದನ್ನ ಮಾಡೋಣಕ್ಕ ಭಾರಿ ಐತಿ.
ಯಾ ಹಾಯ್ ಅಣ್ಣ, ಹಾಯ್ ಅಣ್ಣ.
ಅದು ಎಲ್ಲಮ್ ಗುಡ್ಕ ಒಬ್ರ ಆಂಟಿ ನೋಡಿ ಹಾಯ್ ಮಾಡಂಟಿ.
ಹಾಯ್ ಅಣ್ಣ.
ಹಾಯ್ ಬಾಯ್.
ಎರಡು ಒಂದೇ ಸತಿ, ಎರಡು ಒಂದೇ ಸತಿ, ಹಾಯ್ ಬಾಯ್ ಎರಡು ಒಂದೇ ಸತಿ.
ತನಕ ಊಟಕ್ಕೆ ಹೊಂಟೇವಿ ಶನಿವಾರ, ಕಡೆ ಶನಿವಾರ.
ಹ್ಞೂ ಹ್ಞೂ ಶ್ರಾವಣ ಮುಗಿತಿ ಪಟ್ಟೆ ಇಪ್ಪಟ್ಟು ಅಲ್ಲಿ ಸ್ಟಾರ್ಟ.
ನೀವು ಬನ್ನಿ. ಹ್ಞೂ.
ಮೇ ಹೋಗುಮೆ ಎಲ್ಲರ ಒಂದಪ್ಪ ಕತ್ತು ಹೋಗುಮೆ. ಒಂದು ಹತ್ತು ನಿಮಿಷ ಇಟ್ಕೊಂಬಾರವ ತಾಯಿ,
ಹಿಂಗ ಹಿಂಗ
ತಂಬರ ಹಿಡ್ಕೊಂತ ಬಾರ.
ಇಟ್ಕಂತಂಬ.
ಹಿಡ್ಕಂತ ತಡಿ ಆಂಟಿ.
ಅಲ್ಲ, ನೀವು ಯಾ ನಮ್ನೆ ಅದು ಖಾಲಿದೈತಿ ಅಲ್ಲ, ಈಗ ಕರಿತಾಳ. ಥೂ ನಿನ್ನ ಮಾರಿ, ನಾ ಇಟ್ಕಂತಂಬ ಅಲ್ಲ.
ಹಂಗಂದ್ರ ಹಿಂಗ ಒಂದ್ ಆಂಟಿ.
ನಿನ್ ತಲೆ ನಾ ಮ್ಯೂಸಿಯಂ ಒಳಗೆ ಇಡ್ಬೇಕು.
ಹೌದಾ?
ಹೌದು,
ಈ ಆಂಟಿ ಹಾಯ್ ಆಂಟಿ ಹಾಯ್.
ಎಷ್ಟು ಸತಿ ಹೇಳ್ತಿ ಹಂದಿ.
ಅಲ್ಲಪ್ಪ, ಆಂಟಿ ಆಂಟಿ ಆಂಟಿ.
ವಿಡಿಯೋನ ಶುರು ಮಾಡ್ಲಿದಂಗೆ ಮಾತಾಡೋ ಮೊದಲ ವ್ಯಕ್ತಿ ಅಂದ್ರೆ ನಾನೇ.
ಹಾ,
ವಿಡಿಯೋನ ಶುರು ಮಾಡ್ಲಿದಂಗೆ ಮಾತಾಡೋ ಮೊದಲ ವ್ಯಕ್ತಿ ಅಂದ್ರೆ ನಾನೇ.
ನೀನೇ ಹಂಗಂದ್ರೆ.
ಎಸ್ I am.
S.
ಮತ್ತವಾ ರಂಜಿತಾ, ಮತ್ತವಾ ರಂಜಿತಾ.
ಹಾ, ಮತ್ತೇನಿಲ್ಲ ನೋಡಕ್ಕ, ಸ್ನಾನ ಮಾಡಿ ದೇವಸ್ಥಾನಕ್ಕಾದ್ರೆ ಹೊಂಟಿದೀವಿ.
ಹ್ಞೂ
ಬ್ಯಾಕ್ ನೋಡಿ ಹೆಂಗ್ ಕಾಣಿಸ್ತೈತಿ. ಅಲ್ಲ, ಅಳ್ಸ್ಕೊಂಡ್ ಹೋಗೋರ್ ನಾವು.
ಹಿಂಗೆ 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 ಉಲ್ಟಾ ಹೋಗೋಣ, ಹಂಗಂದ್ರೆ ಕಾಣಿಸುತ್ತೆ.
ಹ್ಞೂ, ಉಲ್ಟಾ ಹೋಗೋಣ ಬಾ.
ಹಿಂದ್ಗಡೆಯಿಂದ ಯಾವ ಗಾಡಿ ಬಂದ್ರೆ ಕಾಣಲ್ಲ.
ಕಾಣಿಸ್ತತಿ.
ಸೊ ಈ ಥರ ನಾವು ಏನಾದರೂ ಸ್ಪ್ರೇ ಬಾಟ್ಲು ತಂದರೆ ಒಂದು ವೇಳೆ ಖಾಲಿ ಆದಾಗ ಏನಪ್ಪ ಏನೋ ಹಾಕ್ಬಿಟ್ಟವ್ರೆ. ಸೊ ಈ ಥರ ಖಾಲಿ ಆದಾಗ ನಾವು ಫಿಲ್ ಮಾಡ್ಕೋಬೋದು. ನನ್ನ ಕೈ ಮೊನ್ನೆ ಕಾಣಿಸ್ತಿದ್ಯಾ? ಕೈ ಫುಲ್ ನೋವು ಮಾಡ್ಕೊಂಬಿಟ್ಟಿನಿ.
ಆರಾಮಾಗಿ ಕೂತಿರೋ ಹುಡುಗ ಬಿ ಓದ್ಬೇಕು ಅಂತ ಅನ್ಕೊಂಡಿದ್ದ,
ಮತ್ತೆ ತಲೆ ಸ್ನಾನ ಮಾಡಿ. ಸೊ ಮತ್ತೆ ತಲೆ ಸ್ನಾನ ಮಾಡಿದೆ.
ನಲವತ್ತು ವರ್ಷಕ್ಕೆ.
ಹಂಗಾಗಿ ಸ್ವಲ್ಪ ಎಣ್ಕೋಬೇಕಾಗಿತ್ತು, ಎಣ್ಕೊಳ್ತಾ ಇಲ್ಲ.
ಬಟ್ ನಿಮ್ ಹುಡುಗಿನ ತುಂಬಾ ಚೆನ್ನಾಗಿ ನೋಡ್ಕೊಳ್ತಾನೆ. ಓಕೆ, ಏನ್ ಮೇಡಮ್, ಎಲ್ಲ ನೀವೇ ಮಾತಾಡ್ತಾ ಇದ್ದೀರಿ, ದೊಡ್ಡವ್ರು ಯಾರಿಲ್ವಾ?
ಕರಿತೀವಿ, ನೀವು ಒಳಗೆ ಬರ್ಲಿಲ್ವಲ್ಲ.
ಒಳಗೆ.
ಕೆಳಗಡೆ ಹೇರ್ ಬ್ಯಾಂಡ್ ಬಿತ್ತು, ಸಿಗ್ತಾ ಇಲ್ಲ.
ಅಲ್ಲ ತಾಳಮ್ಮ, ಬ್ರೋಕರು ಅಲ್ಲೋ ಅಲ್ಲ ತಾಳಮ್ಮ, ನನ್ನನ್ನ ಬೀದಿಲಿ ಕೂರ್ಸ್ಕೊಂಡ್ಬಿಟ್ಟಾರೆ. ಅಮ್ಮ, ದಯವಿಟ್ಟು ಒಂಚೂರು ಒಳಗೆ.
Hi hello. So ನಿನ್ನೆ ವ್ಲಾಗ್ ಸ್ಟಾರ್ಟ್ ಮಾಡಿದ್ದು ನಾನು ಆಲ್ರೆಡಿ ಶನಿವಾರ ನೈಟ್. ಸೊ ಮಾರ್ನಿಂಗ್ ವ್ಲಾಗ್ನ ಶುರು ಮಾಡ್ತಿದ್ದೀನಿ ನಾನು. ನಮ್ಮ ಮಮ್ಮಿ ಎಬ್ಸೇ ಇಲ್ಲ, ಒಂಬತ್ತು ಗಂಟೆಗೆ ಎದ್ದು ಈಗ ಸ್ವಲ್ಪ ಕಸ ಹೊಡೆದು ಪಲಾವ್ ಮಾಡಿಕೊಂಡು, ರಂಜಿತಾ ಪಲಾವ್ ಮಾಡಿದ್ಲು. ಅದಕ್ಕೆ ಮಾತಾಡೋಣ. ನನಗೆ ಒಂದು ಫುಲ್ ತಟ್ಟಿ ತುಂಬ ಹಾಕೊಡು. ಕೊಡಿ. ಬಾಹುಬಲಿ ಒನ್ ಟೂ ತ್ರೀ. ಬಾಬಾ ನೋಡಿ,
ನೀನು ಇರೋ ಒಂದೇ ಲೋಟ ಹಾಕೊಂಡಿಲ್ಲ.
ನೀ ಎಷ್ಟೈತಿ?
ನಾನು ಕಮ್ಮಿ ಒಂದಾರು ಹಾಕಿರೋ.
ಹೋಗ್ಲಿ ಸಾಕು.
ನೋಡಲ್ಲಿ ಅದನ್ನ.
ನಾನು ಹಿಂಗೆ ಹಾಕು, ನನಗೆ ಹಾಕಿ ನೀನು ಅಳ್ಬಿಟ್ಟು.
ನಾನು ತೊಳಿಬೇಕು ಇದ್ರಂತ.
ಇದು ತಗೊಳ್ಳಿ ನಾನು. ನೀನು ಚಮಚ.
ನನ್ನ ಚಮಚ ಹೆಂಗೈತಿ ನೋಡು.
ಹಾಕು ಹಾಕು ಹಾಕು, ಅದೆಲ್ಲ ಆಯ್ತು.
ಏ ತಡಿ, ಕಾಚ್ ಚಲ್ತೈತಿ.
ನೀ ಕೇಳ್ಕೊಟ್ಟೆ ಮತ್ತೆ ಬೇಕಂತ. ಸಾಕು ಸಾಕು ಸದ್ಯ.
ಹಾಕು ಹಾಕು, ಇಡಿ.
ಏ ಸಾಕೆ.
ಹ್ಮ್ ಇದು ಅಷ್ಟು ತಿನ್ಬೇಕು.
ಯಪ್ಪ, ಈಗೇನು ಬಕಾಸುರಿ ಬಕಾಸುರಿ ವಂಶ.
ಅದನ್ನ ಮಾತಾಡಂಗಿಲ್ಲ. ಅದನ್ನ ಅದನ್ನ ಹಾಕ್ಬೇಕು, ಅದನ್ನ ಹಾಕ್ಬೇಕು ನೀನು.
ಯಾವುದು?
ನಿಮ್ದು ಯಾವ್ದ್ರಿ?
ಆ.
ಯಾವ ಅಂಶ ರೀ ನಿಮ್ದು?
ನಮ್ದು ವತನ್ದಾರ್ ಫ್ಯಾಮಿಲಿ. ಅವನ ನಿಮ್ಮ ಮನ್ಯಾಗ, ನಿಮ್ಮಂತ ಮನೆ ಬಡವ್ರ ಮನ್ಯಾಗ. ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಇನ್ನೊಂದು ಹೇಳ್ಬೇಕಂದ್ರೆ, ಗ್ಯಾಗ್ ವಿಡಿಯೋ ಚಾಲೆಂಜ್ ಹಾಕಿಲ್ಲ, ಹಾಕ್ತೀನಿ. ನನಗೆ ಸ್ವಲ್ಪ ಮನೇಲಿ ಕೆಲಸ, ಹಬ್ ನಮ್ಮ ಮನೇಲಿ ಸ್ವಲ್ಪ ಫಂಕ್ಷನ್ ಇರೋ ಸಂಬಂಧ ನಾನು ವಿಡಿಯೋ ಮಾಡೋಕ್ಕಾಗಿರಲಿಲ್ಲ, ಹಾಗಾಗಿ ಹಾಕಿಲ್ಲ ಅಷ್ಟೇ. ನಾನು ಭಾನುವಾರ ಈವ್ನಿಂಗ್ ಆಗಲಿ ಅಥವಾ ಸೋಮವಾರ ಬೆಳಗ್ಗೆಯಿಂದ ಇನ್ಮೇಲಿಂದ ಕಂಟಿನ್ಯೂ ಆಗಿ ವಿಡಿಯೋ ಬರುತ್ತೆ. ಗ್ಯಾಗ್ ಚಾಲೆಂಜ್ ಆಗಲಿ ಮತ್ತು ಪ್ರ್ಯಾಂಕ್ದೆಲ್ಲ ಸ್ವಲ್ಪ ಐಡಿಯಾ ಮಾಡಿಟ್ಟಿದ್ದೀನಿ, ಹಾಗಾಗಿ ಮಾಡ್ತೀನಿ, ಸ್ವಲ್ಪ ವೇಟ್ ಮಾಡಿ ಅಷ್ಟೇ.